ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನ ಹತ್ತಿರ ಏನು ಬೇಡಬೇಕು? ಭಗವಂತನು ಹೇಗೆ ಇರುತ್ತಾನೆಂದು ಕೇಳಿದರೆ ಏನು ಹೇಳಲು ಬರುತ್ತದೆ? ಅವನು ನಾಮ ರೂಪ ಹಾಗೂ ಗುಣಗಳಿಗೆ ಅತೀತನಾಗಿರುತ್ತಾನೆ. ಆದ್ದರಿಂದ ನಾವು ನಮ್ಮ ಭಾವನೆಯಿಂದ ನಾವು ನಮ್ಮ ಭಾವನೆಯಿಂದ ಹೇಗೆ ನೋಡುತ್ತೇವೆಯೋ ಹಾಗೆ ಇರುತ್ತಾನೆಂದು ಹೇಳಲು ಬರುತ್ತದೆ. ಆದ್ದರಿಂದಲೇ ಎಲ್ಲವೂ ನಮ್ಮ ಭಾವನೆಯನ್ನೇ ಅವಲಂಬಿಸಿರುತ್ತದೆ. ನಾವು ಅವನ ಹತ್ತಿರ ಏನೇ ಬೇಡಿದರೂ ಅವನು ಅದನ್ನು ಕೊಡಲು ಸಿದ್ಧನಾಗಿಯೇ ಇರುತ್ತಾನೆ. ನಾವು ವಿಷಯ ಬೇಡಿದರೆ ಅವನು ಕೊಡುವುದಿಲ್ಲವೆಂದೇನೂ ಇಲ್ಲ. ಆದರೆ ಅದರ ಜೊತೆಗೆ ಅವುಗಳ ಫಲಸ್ವರೂಪವಾದ ಸುಖ ದುಃಖಗಳನ್ನು ನಮಗೆ ಅನುಭವಿಸಲೇಬೇಕಾಗುತ್ತದೆ. ಆದ್ದರಿಂದ ಏನಾದರೂ ಬೇಡಬೇಕಾದರೆ ವಿಚಾರ ಮಾಡಿ ಬೇಡಬೇಕು. ಒಬ್ಬ ಮನುಷ್ಯನು ಅತ್ಯಂತ ದಣಿದವನಾಗಿ ಒಂದು ವೃಕ್ಷದ ಕೆಳಗೆ ಕುಳಿತುಕೊಂಡನು. ಆ ವೃಕ್ಷವು ಕಲ್ಪ ವೃಕ್ಷವಾಗಿತ್ತು. ಅವನು ಸಹಜವಾಗಿ, ಈಗ ನನಗೆ ಕುಡಿಯಲು ನೀರು ಸಿಕ್ಕರೆ ಉತ್ತಮವಾಗುತ್ತದೆ ಎಂದನು. ಹೀಗೆ ಅನ್ನುವುದರೊಳಗಾಗಿ ಅವನಿಗೆ ನೀರು ಸಿಕ್ಕಿತು. ಮುಂದೆ ಈಗ ತಿನ್ನಲು ಏನಾದರೂ ಸಿಕ್ಕರೆ ಉತ್ತಮವಾಗುತ್ತದೆ ಎಂದು ಅನ್ನುವುದರೊಳಗಾಗಿ ಅವನಿಗೆ ತಿನ್ನಲು ಸಿಕ್ಕಿತು. ಆಮೇಲೆ ಅವನಿಗೆ ವಿಶ್ರಾಂತಿ ತೆಗೆದುಕೊಳ್ಳಬೇಕೆಂದು ಅನಿಸಿತು. ಹಾಗೆ ಅನ್ನುವುದರೊಳಗಾಗಿ ಅವನಿಗೆ ಮಲಗುವ ವ್ಯವಸ್ಥೆಯಾಯಿತು. ಮುಂದೆ ಅವನಿಗೆ, ನನಗೆ ಇಷ್ಟೆಲ್ಲವೂ ಪ್ರಾಪ್ತವಾಗಿರುತ್ತದೆ, ಇದರೊಂದಿಗೆ ನನ್ನ ಹೆಂಡತಿ ಮಕ್ಕಳು ಇಲ್ಲಿ ಇದ್ದದ್ದಾದರೆ ಬಹಳ ಆನಂದವಾಗುತ್ತದೆ ಎಂದು ಅನ್ನುವುದರೊಳಗಾಗಿ ಅವರೆಲ್ಲರೂ ಅಲ್ಲಿಗೆ ಬಂದೇ ಬಿಟ್ಟರು. ಇದನ್ನೆಲ್ಲ ನೋಡಿ ನಾವು ಅಪೇಕ್ಷೆ ಪಟ್ಟದ್ದೆಲ್ಲ ಇಲ್ಲಿ ಸಹಜವಾಗಿ ಪ್ರಾಪ್ತವಾಗುತ್ತದೆ, ಆದರೆ ನನಗೆ ಮರಣವೇ ಬಂದು ಬಿಟ್ಟರೆ ಎಂದು ಅನ್ನುವುದರೊಳಗಾಗಿ ಅವನು ಸತ್ತೇ ಹೋದನು. ಆದ್ದರಿಂದಲೇ ವಿಷಯಗಳನ್ನು ಬೇಡುತ್ತಾ ಹೋದರೆ ಅದರಿಂದ ವಿಷಯಗಳೇ ಬೆಳೆಯುತ್ತಾ ಹೋಗುತ್ತವೆ. ಆದ್ದರಿಂದ ನಮ್ಮ ಕಲ್ಯಾಣವಾಗುವುದನ್ನೇ ನಾವು ಬೇಡಬೇಕು.
ಒಬ್ಬ ಭಿಕ್ಷುಕನಿಗೆ ರಾಜನು ನಿನಗೆ ಏನು ಬೇಕು ಅದನ್ನು ಬೇಡು ಎಂದು ಕೇಳಿದನು. ಅದಕ್ಕೆ ಆ ಭಿಕ್ಷುಕನು ತನಗೆ ಹೊದ್ದುಕೊಳ್ಳಲು ಒಂದು ಕಂಬಳಿಯನ್ನು ಕೇಳಿದನು. ಕೇಳಿದರೆ ಅರ್ಧ ರಾಜ್ಯವನ್ನೇ ಕೊಡಲು ಸಿದ್ಧನಾದ ಆ ರಾಜನ ಹತ್ತಿರ ಆ ಭಿಕ್ಷುಕನು ಎಷ್ಟು ಕ್ಷುದ್ರವಾದುದನ್ನು ಬೇಡಿದನಲ್ಲ. ಸಮರ್ಥನಾದ ಮನುಷ್ಯನು ಕೊಡಲು ಸಿದ್ಧನಾದಾಗ ಅವನ ಹತ್ತಿರ ಏನು ಕೇಳಬೇಕೆಂಬುದನ್ನು ಸರಿಯಾಗಿ ವಿಚಾರ ಮಾಡಿ ಕೇಳಬೇಕು. ಆದ್ದರಿಂದ ಭಗವಂತನ ಹತ್ತಿರ ಅವನ ಭಕ್ತಿಯನ್ನೇ ಕೇಳಬೇಕು. ಅದನ್ನು ಕೇಳಿದರೆ ನಮಗೆ ಸಮಾಧಾನ ಸಿಗುತ್ತದೆ. ಬೇರೆ ಏನು ಅಪೇಕ್ಷಿಸುವ ಇಚ್ಛೆ ಉಳಿಯುವುದಿಲ್ಲ. ಭಗವಂತನ ಅವತಾರಗಳು ಏಕೆ ಆಗಿರುತ್ತವೆ? ಭಕ್ತನಿಗಾಗಿಯೇ ಭಗವಂತನಿಗೆ ಅವತಾರ ತೆಗೆದುಕೊಳ್ಳಬೇಕಾಯಿತು. ಅವತಾರ ತೆಗೆದುಕೊಂಡ ಮೇಲೆ ಕೇವಲ ಭಕ್ತರದೇ ಕೆಲಸವಾಗುತ್ತದೆ ಎಂದೇನೂ ಇಲ್ಲ. ಅದರಿಂದ ಬೇರೆಯವರಿಗೂ ಭಗವಂತ ಇರುತ್ತಾನೆ ಎಂಬ ಭಾವನೆಯು ನಿರ್ಮಾಣವಾಗುತ್ತದೆ. ನಾವು ಅವನಿಗೆ ಶರಣು ಹೋಗಿ ಅವನವರಾಗಬೇಕು, ಅವನವರಾಗಿರಬೇಕು. ಅಂದರೆ ನಮಗೆ ಯಾವುದೇ ವಿಷಯದಲ್ಲಿ ಚಿಂತೆ ಮಾಡಲು ಕಾರಣ ಉಳಿಯುವುದಿಲ್ಲ. ಭಗವಂತನು ಅತ್ಯಂತ ದಯಾಳುವಾಗಿರುತ್ತಾನೆ. ಕಬ್ಬಿಣದಿಂದ ಸ್ಪರ್ಶಮಣಿಗೆ ಹೊಡೆದರೂ ಅದು ಬಂಗಾರವೇ ಆಗುತ್ತದೆ. ಅದರಂತೆ ಭಗವಂತನು ಭರತನನ್ನು ತನ್ನ ತಮ್ಮನೆಂದು ಉದ್ಧರಿಸಿದನು, ವಿಭೀಷಣನನ್ನು ಶರಣು ಬಂದವನೆಂದು ಉದ್ಧರಿಸಿದನು, ಹಾಗೂ ರಾವಣನನ್ನು ಶತ್ರುವೆಂದು ತಿಳಿದು ಉದ್ಧರಿಸಿದನು. ಆದರೆ ಅವನು ಯಾರನ್ನೂ ಬಿಡಲೇ ಇಲ್ಲ. ಇಂಥ ಭಗವಂತನನ್ನು ಹೊಂದುವುದಕ್ಕಾಗಿ ನಾಮದ ಹೊರತಾಗಿ ಬೇರೆ ಯಾವುದೇ ಸುಲಭ ಉಪಾಯವಿಲ್ಲ. ಭಗವಂತನ ನಾಮದ ಹೊರತಾಗಿ ನನಗೆ ಏನೂ ತಿಳಿದಿರುವುದಿಲ್ಲವೆಂದು ಯಾರಿಗೆ ತಿಳಿದಿರುತ್ತದೆಯೋ ಅವರಿಗೆ ಎಲ್ಲವೂ ತಿಳಿದಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.